ಈ ಮಹೇಂದ್ರ ಸುಪ್ರೋ ಗಾಡಿ ತಗೊಂಡ್ಬಿಟ್ಟು ಕೇವಲ ಒಂದ್ ತಿಂಗಳಾಗಿದೆ ವೀಕ್ಷಕರೇ. ಒಂದ್ ತಿಂಗಳ ಗಾಡಿ ಮಾರಾಟಕ್ಕೆ ಬಂದಿದೆ. ಹಾಗೆ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತಗೊಂಡ್ರೆ ಲೋನ್ ಗಾಡಿ ಸಿಗುತ್ತೆ. ಗಾಡಿ ಲೋನ್ ಆಪ್ಷನ್ಸ್ ಇದೆ. ನಮಸ್ಕಾರ ವೀಕ್ಷಕರೇ, N B N Kannada vehicle sale YouTube channel ನಿಮಗೆ ಆತ್ಮ ಸ್ವಾಗತ. ಹೌದು ಸರ್, ಈ ಮಹೇಂದ್ರ ಸುಪ್ರೋ ಗಾಡಿ ತಗೊಂಡ್ಬಿಟ್ಟು ಕೇವಲ ಒಂದ್ ತಿಂಗಳಾಗಿದೆ. ಒಂದ್ ತಿಂಗಳ ಗಾಡಿ ಮಾರಾಟಕ್ಕೆ ಬಂದಿದೆ. ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತಗೊಂಡ್ರೆ ಲೋನ್ ಗಾಡಿ ಸಿಗುತ್ತೆ. ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು N B N Kannada vehicle sale YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸರ್, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವಿಡಿಯೋಸ್ ಮತ್ತೆ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ. ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟ್ ಆಗಿ ನೀವೇ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ. ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಹಾಂ, ಹೇಳಿ ಸರ್.
ಸರ್, ಮಹೇಂದ್ರ ಸೂಪರ್ ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹೌದು ಸರ್, ಸೇಲ್ಗಿದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಈಗ ತೊಗೊಂಡು ಒಂದು ತಿಂಗಳಾಗಿದೆ ಸರ್.
ಸರ್, ಎಷ್ಟು ಓನರ್ ಗಾಡಿ?
ಸಿಂಗಲ್ ಓನರ್ ಸರ್, ಒಂದು ತಿಂಗಳಾಯ್ತು.
ಎಷ್ಟು ಕಿಲೋಮೀಟರ್ ಅಂತ ರನ್ ಆಗಿ?
ಒಂದು ನಾಲ್ಕುನೂರು ಕಿಲೋಮೀಟ್ರ್ ಆಗಿದೆ ಸರ್.
ಹೌದಾ, ಕರೆಕ್ಟಾಗಿ ಒಂದೇ ತಿಂಗಳಾಗಿದೆ ಕಡ ತೊಗೊಂಡು?
ಹಾಂ, ಒಂದು ಕಂತು ಕಟ್ಟಿವಿ ಸರ್.
ಹೌದಾ, ಈಗ ಹೊಸ ಗಾಡಿ ತೊಗೊಂಬಿಟ್ಟು ಕೊಡ್ತಾರೆ, ಕಾರಣ ಏನು?
ನಾ ನಾ ಅವ್ರ ಮಗಗೆ ಗಾಡಿ ಕೊಡ್ಸಿದ್ರೆ ಅವ್ರ ಜಾಬ್ ಬಂತ್ರಿ, ಅವ್ರಿಗೆ ಹೋಗಿಬಿಟ್ರು. ಅವ್ರು ಕೆನರಾ ಬ್ಯಾಂಕ್ನಾಗ ಜಾಬ್ ಬಂತ್ರಿ.
ಹ್ಞೂ.
ಈಗ ಮನೇಲಿ ಯಾರೂ ಓಡೋರಿಲ್ಲದಕ್ಕೆ ಕೊಡಕತ್ತೀವಿ ರೀ ಸರ್.
ಹೌದಾ, ಬಾಡಿ ಕಟ್ಸಿದ್ರೆ ಹಂಗೆ ಹಂಗೆ ಓಪನ್ ಬಾಡಿ ಇದೆ ಅವಾಗ?
ಇನ್ನೂ ಬಾಡಿ ಕಟ್ಸಿಲ್ಲ ಸರ್, ಓಪನ್ ಈಗ ಹೆಂಗೈತೆ ಹಂಗೈತೆ ಸರ್.
ಹೌದಾ, ಲೋನ್ ಮಾಡ್ಸಿರಾ ಫುಲ್ ಕ್ಯಾಶ್ ಇದೆ ಗಾಡಿ?
ಲೋನ್ ಮಾಡಿಸೀವಿ ಸರ್.
ಮತ್ತು ಕ್ಲಿಯರ್ ಮಾಡ್ತಾರಾ, ಕಟ್ಟಿ ಕೊಡ್ತಾರೆ ಲೋನು?
ಕಂಟಿನ್ಯೂ ಕೊಡ್ತೀವಿ ಸರ್, ಲೋಕಲ್ ಬಂದರೆ.
ಕಂಟಿನ್ಯೂ ಕೊಟ್ಬಿಡ್ತೀರಾ?
ಹ್ಞೂ.
ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಇನ್ನು ಇಪ್ಪತ್ತ್ಮೂರು ಕಂತು ಅದಾವೆ ಸರ್.
ಒಂದು ಎಷ್ಟು ಬರ್ತು ಒಂದು ಕಂತು ಅಮೌಂಟು?
ಇಪ್ಪತ್ನಾಲ್ಕು ಮಾಡಿಸಿದ್ದು ಒಂದು ಕಟ್ಟಿವಿ ಸರ್. ಹದಿನಾಲ್ಕು ಸಾವಿರ ಎರಡು ರೂಪಾಯಿ ಸರ್.
ಹೌದಾ, ಒಂದು ಕಟ್ಟಿದ್ದೀರಾ?
ಹ್ಞೂ.
ಮತ್ತು ಬೇರೆ ಏನು ಪ್ರಾಬ್ಲಮ್ ಇಲ್ಲಲ್ಲ? ಅದೇ ಕಾರಣಕ್ಕೆಲ್ಲ ಗಾಡಿ ಕೊಡ್ತಾರೆ. ಮತ್ತೆ ಆಕ್ಸಿಡೆಂಟ್ ಆಗಿ ಆ ಥರ ಏನಾಗಿದೆಯಾ?
ಯಾವ ಥರ ಏನೂ ಆಗಿಲ್ಲ ಸರ್. ಬೇರೆ ಏನು ಥರನೂ ಇಲ್ಲ ರೀ.
ಶೋರೂಮಿಂದ ಹೆಂಗಿದೆ ಹಂಗಿದೆ ಗಾಡಿ?
ಶೋರೂಮ್ ಡೆಲಿವರಿ ಹೆಂಗೈತಲ್ಲ ರೀ ಹಂಗೈತೆ ಸರ್. ಅವನು ತಕ್ಷಣ ಒಂದು ಜಾಬ್ ಬಂತು, ಅದಕ್ಕೆ ಕಳ್ಸಿದ್ವಿ ಸರ್.
ಹೌದಾ, ಕರೆಕ್ಟಾಗಿ ಒಂದೇ ತಿಂಗಳಾಗಿದೆ, ಜಾಸ್ತಿ ಆಗಿದೆ ಗಾಡಿ ತೊಗೊಂಡು?
ಒಂದೇ ಕಂತು ಕಟ್ಟಿವಿ ಸರ್, ಹೆಚ್ಚಿಗೆ ಆಗಿಲ್ಲ ರೀ.
ಒಂದು ತಿಂಗಳ ಮೇಲೆ ಆಗಿದೆ ಹಂಗಾದ್ರೆ?
ಹ್ಞೂ, ಒಂದು ತಿಂಗಳ ಮ್ಯಾಗ ಐತ್ರಿ.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಲೊಕೇಶನ್ ಇರೋದು?
ಇದು ಕುಷ್ಟಗಿರಿ ಸರ್.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ನಾವು ಓನರ ಸರ್ ಮಾತಾಡೋದು.
ಗಾಡಿ ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ಎಲ್ಲ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರು ಮಾಡಿಸ್ಕೋಬೇಕಾ?
ಗಾಡಿ ತೊಗೊಂಡವ್ರು ಮಾಡಿಸ್ಕೋಬೇಕು ಸರ್ ಎಲ್ಲ. ನಾವು ಬೇಕಾದ್ರೆ ಸಿ ಸಿ ತೆಗೆದು ಕೊಡಂದ್ರೆ ಕೊಡ್ತೀವಿ ಸರ್ ಸಿ ಸಿ.
ಹ್ಞೂ ಗಾಡಿಯಲ್ಲಿ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಯಾವುದು ಇಲ್ಲ ಸರ್.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಹುಷೇನಪ್ಪ ಅಂತ ಸರ್.
ನಿಮ್ಮ ತಂದೆಯವ್ರ ಹೆಸರು?
ಹೆಬ್ಬಾಳಪ್ಪ ಸರ್.
ಡೈರೆಕ್ಟ್ ಗಾಡಿ ಓನರ್ ನೀವೇನಾ, ಬೇರೆಯವ್ರು ಇದ್ದಾರೆ ಗಾಡಿ ಓನರು?
ಸರ್, ನಮ್ಮ ಮಾವನವ್ರು ಅದಾರ ರೀ ಅವ್ರು ಸರ್.
ಅವ್ರ ಹೆಸರೇನು ಗಾಡಿ ಓನರ್ ಹೆಸರು?
ನಾನು ದೊಡ್ಡ ಅಂಜಿನಪ್ಪ ಅಂತ ಸರ್.
ಅವ್ರ ತಂದೆಯವ್ರ ಹೆಸರು?
ತಂದೆಯವ್ರ ಹೆಸರು ಅವರು ಅಂಜಿನಪ್ಪ ಇರ್ಬೋದು ರೀ ಸರ್, ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ನಮ್ಮ ಮಾವನವ್ರ ಕಾಸು.
ಹೌದಾ?
ಹ್ಞೂ.
ಈಗ ಅವರಿಗೆಲ್ಲ ಗಾಡಿ ಸೇಲ್ ಮಾಡೋಕೆ ಒಪ್ಪಿಗೆ ಇದೆ, ಮತ್ತು ನೆಕ್ಸ್ಟ್ ಕಸ್ಟಮರ್ ಯಾರನ್ನ ಗಾಡಿ ತೊಗೊಂಡ್ರೆ ತೊಂದರೆ ಏನಾರು ಮಾಡ್ತಾರಾ?
ತೊಂದರೆ ಏನು ಮಾಡಲ್ಲ ರೀ, ಎಲ್ಲ ಒಪ್ಪಿಗೆ ಐತ್ರಿ.
ಹೌದಾ?
ಹ್ಞೂ.
ಓಕೆ, ಹಂಗಾರೆ ಅವ್ರ ಕಡೆಯಿಂದ ಯಾರು ಬೇರೆ ತೊಂದರೆ ಆಗಲ್ಲ ಗಾಡಿ ತೊಗೊಂಡವ್ರಿಗೆ?
ತೊಗೊಂಡವ್ರಿಗೆ ಯಾವುದು ತೊಂದರೆ ಇಲ್ಲ ಸರ್. ಅವ್ರ ಹೆಸರು ಮಾಡಿಕೊಡ್ಸೋ ಜವಾಬ್ದಾರಿ ನಮ್ದು ರೀ ಸರ್.
ಹ್ಞೂ ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ಗಾಡಿಗೆ ನೀವು ಗಾಡಿ ತೊಗೋಬೇಕಾದ್ರೆ?
ನಾಲ್ಕು ಲಕ್ಷ ಕಟ್ಟಿವಿ ಸರ್.
ನಾಲ್ಕು ಲಕ್ಷ ಇ ಎಮ್ I ಒಂದು ಹಾಕಿದ್ರ?
ಹಾಂ, ಇ ಎಮ್ I ಒಂದು ಹಾಕಿ ಸರ್.
ಮತ್ತು ಬೇರೆ ಏನಾರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರ ಗಾಡಿಯಲ್ಲಿ, ಸ್ಪೀಕರ್ ಆ ಥರ ಏನಾದರೂ?
ಎಷ್ಟೋ ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವುದೂ ಇಲ್ಲ ಸರ್. ಶೋರೂಮ್ ಡೆಲಿವರಿ ಹೆಂಗೆ ಕಂಡೀಷನ್ ಐತಲ್ರಿ ಅದೇ ಸೇಮ್ ಕಂಡೀಷನ್ ಐತ್ರಿ.
ಹೌದಾ? ಈಗ ಮತ್ತೆ ಗಾಡಿ ಬೇರೆಯವರು ಲೋನ್ ಕಡೆ ತೊಗೊಂಡು ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಕ್ಯಾಶ್ ನೋಡಿರಿ ಸರ್, ನಾಲ್ಕು ಲಕ್ಷ ಕಟ್ಟಿ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿ ತೊಗೋಬೇಕನ್ರಿ ಸರ್.
ನಾಲ್ಕು ಲಕ್ಷದಾಗ ನಲ್ವತ್ತು ಸಾವಿರ ಕಡಿಮೆ ಮಾಡ್ತೀರಾ?
ಹ್ಞೂ, ನಲ್ವತ್ತು ಸಾವಿರ ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಆ, ನೀವು ನಾಲ್ಕು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರಲ್ಲಿ ನಲ್ವತ್ತು ಸಾವಿರ ಕಮ್ಮಿ ಕೊಟ್ಟರೆ ಕೊಡ್ತೀರಾ?
ಹ್ಞೂ, ನಲ್ವತ್ತು ಸಾವಿರ ಕಮ್ಮಿ ಕೊಟ್ಟು ಕೊಟ್ಬಿಡ್ತೀವಿ ಸರ್.
ಹ್ಮ್, ಜಾಸ್ತಿ ಆಗುತ್ತಲ್ಲ ರೇಟು?
ನೋಡಿ ಸರ್, ಮತ್ತೆ ಅದ್ರ ಕರೆಕ್ಟ್ ಐತೆ.
ಯಾಕಂದ್ರೆ ಈಗ ನಲ್ವತ್ತು ಸಾವಿರ ಕಡಿಮೆ ಅಂದ್ರೆ ಬ- ಹೊಸ ಗಾಡಿನ ತೊಗೊಂಡ್ಬಿಡ್ತಾರೆ ಲೋನ್ ಮಾಡಿಸ್ಬಿಟ್ಟು.
ಹೌದು ಹೌದು ಸರ್, ನೀವು ಹೇಳೋದು ಕರೆಕ್ಟ್.
ಮತ್ತು ಇನ್ನೂ ಕಡಿಮೆ ಅಂದರೆ ಎಷ್ಟಂತ ಎಷ್ಟು ಕೊಡ್ಬೇಕು ನಿಮ್ಮ ಕೈ ಕ್ಯಾಶು?
ಇನ್ನೂ ಕಡಿಮೆ ಅಂದ್ರೆ ಲಾಸ್ಟ್ ನೋಡಿ ಸರ, ಮೂರು ನಲ್ವತ್ತರ ಮಟ್ಟ ಆದ್ರೆ ನಮ್ಗೆ ಓಕೆ ಐತೆ ಸರ್.
ಅರವತ್ತು ಸಾವಿರ ಕಡಿಮೆ ಮಾಡ್ತೀರಾ?
ಹ್ಞೂ, ಅರವತ್ತು ಸಾವಿರ ಫೈನಲ್ ಸರ್ ಅಲ್ಲಿಗೆ.
ಹ್ಞೂ ಓಕೆ, ಈಗ ಪೂರ್ತಿ ಲೋನ್ ಕ್ಲೋಸ್ ಮಾಡಿ ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ಎತ್ ಕೊಡೋಕೆ ಏನಿದೆ ಗಾಡಿ ರೇಟ್ ಆ್ಯಂಡ್ ಕ್ಯಾಶು?
ಎಂಟು ಗ್ಯಾಸ್ ಶೋರೂಮಲ್ಲಿ ಆರು ತೊಂಬತ್ತೈದು ಸರ್.
ಹ್ಞೂ
ನಾವು ಒಂದು ಆರೂವರೆಗೆ ಕೊಟ್ಟು ಬಿಡ್ತೀನಿ ಸರ್.
ಬಟ್ ಆಲ್ಮೋಸ್ಟ್ ಆಲ್ ಈಗ ಲೋನ್ ಕಂಟಿನ್ಯೂ ಬಿಟ್ಬಿಡ್ತಾರೆ ಯಾರನ್ನ ಬಂದರೆ ಗಾಡಿ ತೊಗೊಂಡ್ರೆ?
ಹ್ಞೂ, ಗಾಡಿ ತೊಗೊಂಡ್ರೆ ಇಪ್ಪತ್ತ್ಮೂರು ಕಂತು ಅದಾವ ನೋಡಿ, ಲೋನ್ ಕಂಟಿನ್ಯೂ ಕೊಟ್ಬಿಡ್ತೀವಿ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada vehicles YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿ ಕೊಡಿರಿ.
ಓಕೆ ಸರ್, ಓಕೆ. ನಿಮ್ಮ ಕಡೆ ಬಂದರೆ ಒಂದಿಷ್ಟು ನೋಡೇ ಕೊಡ್ತೀವಿ sir.
Okay okay thank you sir.
ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಸರ್, ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front back left side right side meter board tyre R C card ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದ್ಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು N B N Kannada vehicle sale YouTube channel ಮುಖಾಂತರ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ, ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ರೆ ಆ promotion photos, details, exact location ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ರೆ ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು N B N Kannada vehicle sale YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ. ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ, ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ, ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು N B N Kannada vehicle sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.